ಇದು ಲಾಕ್ಷಾಗೇಹ ದಾಹಕ್ಕೆ, ಇದು ವಿಷಮ ವಿಷಾನ್ನಕ್ಕೆ, ಇದಾ... ನಾಡ ಜೂದಿಂಗೆ, ಇದು ಪಾಂಚಾಲಿ ಪ್ರಪಂಚಕ್ಕೆ, ಇದು ಕೃತಕ ಸಭಾಲೋಕನ ಭ್ರಾಂತಿಗೆ ಎಂದೋವದೆ ಪೊಯ್ದಂ ಕಾಲ್ಗಳನ್ ತೋಳ್ಗಳನ್ ಅಗಲ್ದ ಉರಮಂ ಕೆನ್ನೆಯಂ ನೆತ್ತಿಯಂ ಕೋಪದಿನ್ ಐದು ದುರ್ನಯಕ್ಕೆ ಐದೆಡೆಯನ್ ಉರುಗದಾ ದಂಡದಿಂ ಭೀಮಸೇನಂ. ಇದು ಅರಗಿನ ಮನೆಯ ಉರಿಗೆ, ಇದು ವಿಷ ಬೆರೆಸಿದ ಅನ್ನಕ್ಕೆ, ಇದು ಆ ಮೋಸದ ಜೂಜಾಟಕ್ಕೆ, ಇದು ದ್ರೌಪದಿಗೆ ಮಾಡಿದ ಅವಮಾನಕ್ಕೆ, ಇದು ಪ್ರತಿಸ್ಪರ್ಧೆಗೆ ಮಾಡಿಸಿದ ಸಭಾಭವನದಲ್ಲಿ ನಡೆದ ಭ್ರಾಂತಿಗೆ ಎಂದು ಮುಖ ಮೂತಿ ನೋಡದೆ ಕಾಲುಗಳಿಗೆ, ತೋಳುಗಳಿಗೆ, ಅಗಲವಾದ ಎದೆಗೆ, ಕೆನ್ನೆಗೆ, ನೆತ್ತಿಗೆ ಕೋಪದಿಂದ ಐದೂ ಅನ್ಯಾಯಕ್ಕೆ, ಐದೂ ಜಾಗಕ್ಕೆ ಗಡುಸಾದ ಗದೆಯಿಂದ ಹೊಡೆದನು ಭೀಮಸೇನ. ಪರಸ್ಪರ ಗದೆಯನ್ನ ಹಿಡಿದು ಯುದ್ಧ ಮಾಡುವ ಸಂದರ್ಭವನ್ನ ನಮ್ಮ ಕಣ್ಣ ಮುಂದೆ ನಡೆಯುತ್ತಿದೆಯೇನೋ ಅನ್ನುವಂತೆ ರನ್ನ ವರ್ಣಿಸುತ್ತಾನೆ. ಅವನ ಪದಮೈತ್ರಿ, ಆ ಛಂದಸ್ಸು, ಭಾಷೆಯಲ್ಲಿ ಅವನು ಆಯ್ಕೆ ಮಾಡುವ ಪದಗಳು ಅನನ್ಯವಾದುದು.